Welcome back. ರಾಜಧಾನಿ ಬೆಂಗಳೂರಲ್ಲಿ ಗುಡುಗು ಸಹಿತ ಧಾರಾಕಾರ ಮಳೆಯಾಗಿದೆ. ನಗರದ ಹಲವೆಡೆ ಗುಡುಗು ಮಿಂಚು ಸಹಿತ ಇವತ್ತು ಮಳೆಯ ಆರ್ಭಟ ಇತ್ತು. ಬೆಂಗಳೂರು ನಗರದ ಹಲವು ಭಾಗಗಳಲ್ಲಿ ಆಲಿಕಲ್ಲು ಸಹಿತ ಇವತ್ತು ಮಳೆಯಾಗಿದೆ. ಮೆಜೆಸ್ಟಿಕ್, ವಿಧಾನಸೌಧ, KR ಮಾರ್ಕೆಟ್ ಸೇರಿ ಹಲವೆಡೆ ಮಳೆಯಾಗಿದೆ. ಎಂಜಿ ರಸ್ತೆ, ಹಲಸೂರು, ಮೆಜೆಸ್ಟಿಕ್ ಸೇರಿ ವರುಣನ ಸಿಂಚನ ಆಗಿರುವಂಥದ್ದು ಇವತ್ತು. ರಾಜಧಾನಿ ಬೆಂಗಳೂರಲ್ಲಿ ಗುಡುಗು ಸಹಿತ ಧಾರಾಕಾರ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಸಿಲಿಕಾನ್ ಸಿಟಿ ಮಂದಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಬಿಸಿಲಿನ ಬೇಗೆಯಿಂದ ಕಂಗೆಟ್ಟಿರುವಂತಹ ಜನರಿಗೆ ವರುಣ ದೇವ ತಂಪೆರೆದಿರುವಂಥದ್ದು. ಸೊ ನಗರದ ಹಲವೆಡೆ ಗುಡುಗು ಮಿಂಚು ಸಹಿತ ಮಳೆಯ ಆರ್ಭಟ ಆಯಿತು. ಸೊ ಬೆಂಗಳೂರು ನಗರದ ಹಲವು ಭಾಗಗಳಲ್ಲಿ ಇವತ್ತು ಆಲಿಕಲ್ಲು ಸಹಿತ ಮಳೆ ಆಗಿದೆ. ಮೆಜೆಸ್ಟಿಕ್, ವಿಧಾನಸೌಧ, KR ಮಾರ್ಕೆಟ್ ಸೇರಿ ಹಲವೆಡೆ ಇವತ್ತು ಮಳೆ ಆಗಿದೆ. ಸೊ ಇಡೀ ಸಂಜೆಯಲ್ಲಿ ನಗರಕ್ಕೆ ಮಳೆರಾಯ ಎಂಟ್ರಿ ಕೊಟ್ಟಿರುವಂಥದ್ದು. ನಗರದ ಹಲವು ಭಾಗಗಳಲ್ಲಿ ಆಲಿಕಲ್ಲು ಮಳೆಯಾಯಿತು. ಆಫೀಸ್ಗಳಿಂದ ಮನೆಗೆ ಹೋಗುವವರಿಗೆ ಸಮಸ್ಯೆ ಕೂಡ ಉಂಟಾಗಿದೆ. ಸೊ ರಾಜಧಾನಿಯಲ್ಲಿ ಈಗ ಸುರಿತಾ ಇರುವಂಥ ಈ ಗಾಳಿ ಆಲಿಕಲ್ಲು ಸಹಿತ ಭಾರಿ ಮಳೆ ಇದೆಯಲ್ಲ, ಇದರಿಂದ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ. ನಗರದ ಶಾಂತಿನಗರ ಆಗಿರ್ಬೋದು, Richmond Circle, KR market, corporation, race course ರಸ್ತೆ ಸೇರಿದಂತೆ ಹಲವು ಭಾಗಗಳ ಜನ ತತ್ತರಿಸಿ ಹೋಗಿದ್ದಾರೆ. ವಿಪರೀತವಾಗಿ ಈ ಗಾಳಿಯ ಪ್ರಮಾಣ ಹೆಚ್ಚಳವಾಗಿರುವಂಥ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ. ಆದರೆ ಬಿಸಿಲಿನಿಂದ ಬಸವಳಿದಿದ್ದ ರಾಜಧಾನಿಗೆ ಈಗ ವರುಣದೇವ ಆಗಮನ ಆಗಿರುವಂಥ ಹಿನ್ನೆಲೆಯಲ್ಲಿ ಒಂದು ಕಡೆ ಸಂತೋಷ ಇರಬಹುದು. ಆದರೆ ಈ ಬೆಂಗಳೂರಿನಲ್ಲಿ ಮಳೆ ಆದರೆ ಸಾಕಷ್ಟು ಸಮಸ್ಯೆ ಆಗತ್ತೆ ಅದು ವಾಹನ ಸವಾರರಿಗೆ. ಯಾಕಂದರೆ ಸಂಜೆ ಹೊತ್ತಿಗೆ ಮಳೆ ಆಗಿರುವಂಥ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ತಮ್ಮ ಕೆಲಸವನ್ನು ಬಿಟ್ಟು, ಅಂದರೆ ಆಫೀಸಿಂದ ಮನೆಗೆ ತೆರಳುವಂಥ ಸಮಯ ಅದು, ಆ ಟೈಮಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಸೊ ಈ ಮಳೆಯಿಂದಾಗಿ ಸಾಕಷ್ಟು ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ಆಯಿತು. ನಿಂತಲ್ಲೇ ಈ ಮಳೆ ಬಂದರೆ ಏನಾಗ್ಬಿಡುತ್ತೆ ಅಂದರೆ, ಈ ಸಿಲಿಕಾನ್ ಸಿಟಿಯಲ್ಲಿ ಒಂದು ಅರ್ಧ ಗಂಟೆ ಮಳೆ ಆದರೆ ಸಾಕು, ಸಾಕಷ್ಟು ಅವಾಂತರ ಸೃಷ್ಟಿ ಆಗ್ಬಿಡುತ್ತೆ. ಮಳೆ ನಿಂತಲ್ಲೇ ನಿಂತು ಬಿಡುತ್ತೆ. ಸೊ ಈ ರೀತಿಯಾಗಿ ಸಮಸ್ಯೆ ಆಗತ್ತೆ. ಹಾಗಾಗಿ ಒಂದು ಕಡೆ ಮಳೆ ಬಂದಿರುವಂಥದ್ದು, ತಂಪ ಇರುವಂಥದ್ದು ಒಂದು ಕಡೆ ಖುಷಿ ಆದರೆ, ಇಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.